ಹೇಳಾಯ್ತು ಕೊನೆಗೂ ನಾವು ಕಾರ್ ತಗೊಂಡಿರೋ ವಿಷಯ ಹೇಳಾಯ್ತು ನೀನ್ ತಗೊಂಡಿರೋ ವಿಷಯ ಹೇಳೋ ಸೋಡಾ ಹಾಕುವಂತಳ್ಳು ಕೇಳೋ ಕೇಳ್ತೀನಿ ಮಗ ಸೋಡಾ ಹಾಕುವ ಹಾ ಸೋಡಾ ಅದೆಲ್ಲ ಕಣೋ ಕಾರ್ ವಿಷಯ ಕೇಳೋ ಕಾರ್ ವಿಷಯ ಹೇಳುವಂಜ ಕಾರ್ ಕರೆಕ್ಟಾಗಿ ಪಾರ್ಕ್ ಹಾಕಿದೀನಿ ಕುಮಾರ್ ಕೂತ್ಕೊಳ್ಳೋ ನಿಂತ ಸಾನ್ವಿ ನಮ್ಗಿಂತ ಮೂರ್ ವರ್ಷ ದೊಡ್ಡೋಳು ವರ್ಕೌಟ್ ಆಗುತ್ತೆ ಅಂತ್ಯಾ ಮೂರ್ ವರ್ಷ ಬಿಟ್ರೆ ನಂದು ಅಷ್ಟೇ ಏಜ್ ಆಗಲ್ವಾ ಬ್ಯೂಟಿಫುಲ್ ಪಾಯಿಂಟ್ ಆಗ ನನ್ಗೂ ಅಷ್ಟೇ ಏಜ್ ಆಗಿರುತ್ತೆ ಆಯ್ತಾ ನಾ ಗೌಸು ಹಲೋ ಸರ್ ಹೇಗಿದ್ದೀರಾ ಏನ್ ಬೆಳಿಗ್ಗೆ ಮಿಸ್ ಕಾಲ್ ಕೊಡ್ತಾನೆ ಇದ್ದೀರಾ ಅದ್ ಹಾಗೆ ಫೋನ್ ರಿಸೀವ್ ಮಾಡ್ಲಿಲ್ಲ ಅಂದ್ರೆ ಮಿಸ್ ಕಾಲೇ ಆಗುದು ಗಾಡಿ ಅಮೌಂಟ್ ಎಂತ ಆಯ್ತು ಗಾಡಿ ಮಂಜಾ ಗಾಡಿ ಕರೆಕ್ಟ್ ಆಗಿ ಪಾರ್ಕಿಂಗ್ ಮಾಡ್ಕೊಂಡು ಬರೋ ಹಲೋ ಹಲೋ ಹಾ ಸರ್ ನಾನು ಎಲ್ಲಿದೆ ಅಮೌಂಟ್ ಕೊಡೋದ್ರಲ್ಲಿ ಇದ್ದೀನಿ ಹಾ ಅದು ರೆಡಿ ಇದೆ ಸರ್ ನೀವು ಬರ್ತಾ ಇದ್ದಂಗೆ ಕೊಡ್ತಾ ಇರೋದು ಓ ಕೊಡೋದಯ್ಯ ಹೌದು ಹೌದು ಹಾಗೆ ಬರ್ಬೇಕಾದ್ರೆ ಒಂದು ಆರ್ ಬಿಯರ್ ಒಂದ್ ಎರಡು ಪ್ಯಾಕೆಟ್ ಮಿಸ್ಟರ್ ತಗೋಬನ್ನಿ ಅಷ್ಟೊಂದು ಕಾಸಲ್ಲಿ ಇದೆಯೋ ಪೆಟ್ರೋಲ್ ಅಂತ ಎತ್ತಿಟ್ಟಿದ್ಯಲ್ಲೋ ಮತ್ತೆ ಪೆಟ್ರೋಲ್ಗೆ ನಮ್ದು ಡೀಸೆಲ್ ಗಾಡಿ ಮಚ್ಚ ಪೆಟ್ರೋಲ್ ಬೇಕಾಗಲ್ಲ ಬ್ಯೂಟಿಫುಲ್ ಪಾಯಿಂಟ್ ಹಲೋ ಹಲೋ ಈ ಮಿಕ್ಸ್ಚರ್ ಗೆ ಬಿಯರ್ ಗೆಲ್ಲ ಹಣ ಯಾರು ಕೊಡುದು ನಾವು ಎಲ್ಲ ಸೇರ್ಸ್ ಕೊಡ್ತೀವಿ ನೀವು ಬನ್ನಿ ಸರ್ ಕರೆಕ್ಟ್ ಆಗಿ ಪಾರ್ಕ್ ಆಗಿದೆ ಹೌದಾ ಮಗ ನಾನೇ ಲೆಕ್ಕ ಹಾಕಿ ನೋಡಿದೆ ಅಳತೆ ಕರೆಕ್ಟ್ ಆಗಿದೆಯಲ್ಲ ಅದಲ್ವಾ ಅವಾಗ್ಲೇ ಏನು ಅಲ್ವಾ ಹಾ ಅದಾ ಮಂಜಾ ಗಾಡಿ ಕರೆಕ್ಟ್ ಆಗಿ ಪಾರ್ಕ್ ಆಗಿದೆ ಕುಮಾರ ಎಲ್ಲ ಸರಿ ನಾನೇ ಹೋಗ್ಬೇಕು ಅದೇ ಗಾಡಿ ಕರೆಕ್ಟ್ ಆಗಿ ಪಾರ್ಕ್ ಆಗಿದೆ ನೋಡಕ್ಕೆ ಸಾಂವಿ ದೊಡ್ಡೊಳ ಆಗಿರ್ತಾಳಲ್ವಾ ಕರೆಕ್ಟ್ ಅಲ್ವಾ ಮೂರು ವರ್ಷ ತಾನೆ ಹೆಂಗೂ ಅಡ್ಜಸ್ಟ್ ಆಗುತ್ತೆ ಬಿಡು